ಕಾಲು ಹಿಡ್ಕೊಂಡು ಕೇಳ್ಕೊಂತ ಹೇಳಿಲ್ಲ ಯಾರಿಗೂ. ಒಂದು ದೊಡ್ಡವರು, ತಂದೆ ಸಮಾನರು, ನೀವು ಹೋಗಿ ಒಂದು ಕಾಲಿಗೆ ನಮಸ್ಕಾರ ಹಾಕಿ, ಸರ್ ನನಗಿಂದ ಅಭಿವೃದ್ಧಿ ಮಾಡ್ಬೇಕು ಸರ್ ಹಿಂಗೆ ಅಂತಂತಂದರೆ ಆಗುತ್ತೆ. ನೀವು ಕಾಲು ಹಿಡ್ಕೊಂಡು ಕಾಸು ಕೇಳು ದುಡ್ಡು ಕೇಳು ಅಂತ ಕೇಳಲ್ಲ. ಗೌರವವಾಗಿ ಒಂದು ತಂದೆ ಸಮಾನರಿಗೆ ಕಾಲಿಗೆ ನಮಸ್ಕಾರ ಹಾಕಿ ನಾವು ಕಾಸು ಕೇಳ್ಕೊಂಡಿದ್ವಿ, ನಮಗೆ ಕೊಟ್ಟಿದ್ದಾರೆ, ನೀವು ಹೋಗ್ರಿ ಅಂತೇಳಿ ಕಾಲು ಹಿಡ್ಕೊಂಡೇ ಕಾಸು ಕೇಳಿ ನೀವು ಅಂತ ಹೇಳಿಲ್ಲ ನಾವೆಲ್ಲೂ. ಗೌರವಕ್ಕೆ ತಂದೆ ಸಮಾನರು ಅಂತ ಕಾಲಿಗೆ ನಮಸ್ಕಾರ ಹಾಕಿ ಅಂತ ಹೇಳಿದ್ದು ನಾನು. ನೀನು ಕಾಲು ಹಿಡ್ಕೊಂಡ್ಬಿಟ್ಟು ಹೋಗಿ ಕಾಸು ಕೊಡಿ ಅಂತ ಹೇಳು, ಕೊಟ್ಟಿಲ್ಲ ಅಂದ್ರೆ ಹೇಳ್ದು ಬಿಡು ಕಾಲ್ನ ಅಂತ ಅಲ್ಲಿ ಹೇಳಿ ಹೇಳಿಲ್ಲ ನಾವೆಲ್ಲ. ತಗೊಳ್ರಿ, ಯಾರು ಬೇಡ ಅಂತಿದ್ದಾರೆ.
ಇಲ್ಲ, ನೀವು ಕಾಲು ಹಿಡ್ಕೊಂಡು ಕೇಳಬೇಕು ಅಂತ
ಇಲ್ಲ, ಕಾಲು ಹಿಡ್ಕೊಂಡು ಕೇಳಬೇಕು. ನಿನ್ನೇನು ಅವರು ಮುಲ್ಬಾಗಲ್ ಎಮ್ ಎಲ್ ಎ ನಿನ್ನೇನು ಹೇಳಿದ್ದಾರೆ, ಅವ್ರಿಗೆ ಏನಾಗಿದೆಯೋ ಏನೋ ಗೊತ್ತಿಲ್ಲ, ಅವ್ರ ಮೂಡ್ ಯಾವ ಕಡೆ ಇದೆಯೋ ಅಂತಲೂ ಗೊತ್ತಿಲ್ಲ ನನಗೆ.
ನಿನ್ನೆ
ನಾನು ಹೇಳಿದ್ದೇನೆಂದರೆ, ಅಭಿವೃದ್ಧಿಗೋಸ್ಕರ ನಿಮ್ಮಲ್ಲಿ ವಿಡಿಯೋ ಇದೆ ನೋಡ್ಕೊಳ್ರಿ. ಅಭಿವೃದ್ಧಿಗೋಸ್ಕರ ಸಿ ಎಮ್ ಹತ್ರ ಹೋಗಿ ಒಂದು ತಂದೆ ಸಮಾನರವರು ಒಂದು ಕಾಲಿಗೆ ನಮಸ್ಕಾರ ಹಾಕಿ ಏನೋ ಒಂದು ಪ್ರೀತಿಯಿಂದ ನಮ್ಮ ಕ್ಷೇತ್ರಕ್ಕೆ ಹಿಂಗೆ ಆಗ್ಬೇಕು ಹಿಂಗೆ ಆಗಬೇಕು ಈ ಥರ ಆಗ್ಬೇಕನ್ನ ಏನೋ ಸಹಾಯ ಮಾಡಿ. ನಾನು ನೀನು ಕಾಲಿಗೆ ನಮಸ್ಕಾರ ಹಾಕ್ಬಿಟ್ಟು ದುಡ್ಡು ಇಸ್ಕೊ ಅಂತ ಹೇಳಿಲ್ಲ. ನಾವು ಕಾಲಿಗೆ ನಮಸ್ಕಾರ ಹಾಕಿ ದುಡ್ಡು ಇಸ್ಕೊ ಅಂತ ಹೇಳಿಲ್ಲ.
ಅಲ್ಲ, ಕಾಲು ಹಿಡ್ಕೊಂಡು ಕೇಳ್ಕೊಳ್ಬೇಕಾ? ನಾನು ಒಬ್ಬ ಎಮ್ ಎಲ್ ಎ ಅಲ್ವಾ?
ನಾವೇನು ಕಾಲು ಹಿಡ್ಕೊಂಡು ಕೇಳ್ಕೊ ಅಂತ ಹೇಳಿದ್ವಾ? ಕಾಲು ಹಿಡ್ಕೊಂಡು ಕೇಳ್ಕೊ ಅಂತ ಹೇಳಿದ್ವಾ? ಕಾಲು ಹಿಡ್ಕೊಂಡು ಕೇಳ್ಕೊ ಅಂತ ಹೇಳಿಲ್ಲ ನಾವು. ದೊಡ್ಡವರು ತಂದೆ ಸಮಾನರು, ನೀವು ವಿಡಿಯೋ ನೋಡಿ, ದೊಡ್ಡವರು ತಂದೆ ಸಮಾನರು, ಅವ್ರಿಗೆ ಹೋಗಿ ಒಂದು ನಮಸ್ಕಾರ ಹಾಕಿ ನನ್ನ ಕ್ಷೇತ್ರಕ್ಕೆ ಹಿಂಗಿದೆ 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 ಕಾಲಿಗೆ ನಮಸ್ಕಾರ ಹಾಕಿನೇ ಅಂತ ಹೇಳಿದೆ. ನಮಸ್ಕಾರ ಹಾಕಿ ಒಂದು ನನ್ನ ಕ್ಷೇತ್ರಕ್ಕೆ ಹಿಂಗಿದೆ ಸರ್, ನನ್ನ ಡೆವಲಪ್ಮೆಂಟ್ಗೆ ಸಹಾಯ ಮಾಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗುತ್ತಪ್ಪ ಕೆಲಸ. ಕಾಲು ಹಿಡ್ಕೊಂಡು ಕೇಳ್ಕೋಬೇಕು, ಕಾಲು ಹಿಡ್ಕೊಂಡು ಕೇಳ್ಕೋಬೇಕು ಅಂತ ಈ ಥರ ಉಲ್ಟಾ ಮಾತಾಡಿ ಹಿಡ್ಕೊಂಡು ಕೇಳ್ಕೊ ನೀನು. ನೀನನ್ನು ಬೇಡ ಅಂದವ್ರು ಯಾರು? ಹಿಡ್ಕೊಂಡು ಕೇಳ್ಕೊಂಡ್ರೆ ನಾವೇನು ಬೇಡ ಅಂತೀವ? ಕೇಳ್ಕೊ ಹೋಗಿ ಹಿಡ್ಕೊಂಡು. ಹೇಳಿರೋದನ್ನ ಏನು ಹೇಳಿರ್ತೀವಿ ಅದನ್ನು ಒಂದು ತಂದೆ ಸಮಾನರು ಗೌರವವಾಗಿ ನಾವು ಹೇಳಿದರೆ ಅದನ್ನು ಕಾಲು ಹಿಡ್ಕೊಂಡು ಕೇಳ್ಕೊಂಡ್ರೆ ಕೊಡ್ತಾರಂತೆ. ಕಾಲು ಹಿಡ್ಕೊಂಡು ಕೇಳಿ, ನೀ ಕಾಲು ಹಿಡ್ಕೊಂಡೇ ಕೇಳ್ಕೊ, ಯಾರು ಬೇಡ ಅಂದವ್ರು ಯಾರು? ನೀನು ಕಾಲು ಹಿಡ್ಕೊಂಡೇ ಕೇಳ್ಕೊ.
ಈಗ ಈಗ ಎಮ್ ಎಲ್ ಎ ಆಗ್ಬೇಕಾದ್ರೆ ಜನರ ಕಾಲಿಡಿಯಲ್ವಾ? ಜ ಕ್ಷೇತ್ರ ಜನರ
ಗೋಸ್ಕರ ನೀವು ಕೇಳಿದ್ರು ತಪ್ಪೇನಿಲ್ಲ.
ತಪ್ಪೇನಿದೆ?
ಕಾಲಿಡಿತೀವಿ, ಹಿರಿಯರ ಕಾಲಿಡಿತೀವಿ. ಹಂಗೆ ಕ್ಷೇತ್ರಕ್ಕೆ ಅಭಿವೃದ್ಧಿಗೋಸ್ಕರ ಕಾಲಿಡಿದ್ರೆ ತಪ್ಪೇನಿದೆ?
ತಪ್ಪೇನಿದೆ?
ನಮ್ಮ ಭಾವನೆಯಲ್ಲಿ ತಪ್ಪಿಲ್ಲಪ್ಪ.
ನಾವು ನೀನು ಕಾಲು ಹಿಡ್ಕೊಂಡು ಕೇಳ್ಕೊ ಅಂತ ಹೇಳಿಲ್ಲ ಯಾರಿಗೂ. ಒಂದು ದೊಡ್ಡವರು ತಂದೆ ಸಮಾನರು, ನೀವು ಹೋಗಿ ಒಂದು ಕಾಲಿಗೆ ನಮಸ್ಕಾರ ಹಾಕಿ, ಸರ್ ನನಗಿಂದ ಅಭಿವೃದ್ಧಿ ಮಾಡ್ಬೇಕು ಸರ್ ಹಿಂಗೆ ಅಂತಂತಂದರೆ ಆಗುತ್ತೆ. ನೀವು ಕಾಲು ಹಿಡ್ಕೊಂಡು ಕಾಸು ಕೇಳು ದುಡ್ಡು ಕೇಳು ಅಂತ ಕೇಳಲ್ಲ. ಗೌರವವಾಗಿ ಒಂದು ತಂದೆ ಸಮಾನರಿಗೆ ಕಾಲಿಗೆ ನಮಸ್ಕಾರ ಹಾಕಿ ನಾವು ಕಾಸು ಕೇಳ್ಕೊಂಡಿದ್ವಿ, ನಮಗೆ ಕೊಟ್ಟಿದ್ದಾರೆ, ನೀವು ಹೋಗ್ರಿ ಅಂತೇಳಿ ಕಾಲು ಹಿಡ್ಕೊಂಡೇ ಕಾಸು ಕೇಳಿ ನೀವು ಅಂತ ಹೇಳಿಲ್ಲ ನಾವೆಲ್ಲೂ. ಗೌರವಕ್ಕೆ ತಂದೆ ಸಮಾನರು ಅಂತ ಕಾಲಿಗೆ ನಮಸ್ಕಾರ ಹಾಕಿ ಅಂತ ಹೇಳಿದ್ದು ನಾನು. ನೀನು ಕಾಲು ಹಿಡ್ಕೊಂಡ್ಬಿಟ್ಟು ಹೋಗಿ ಕಾಸು ಕೊಡಿ ಅಂತ ಹೇಳು, ಕೊಟ್ಟಿಲ್ಲ ಅಂದ್ರೆ ಹೇಳ್ದು ಬಿಡು ಕಾಲ್ನ ಅಂತ ಅಲ್ಲಿ ಹೇಳಿ ಹೇಳಿಲ್ಲ ನಾವೆಲ್ಲ. ಅಷ್ಟೇ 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 ರವಿ.
ಸರ್, ಎಸ್ I T ಒಂದು ರಚನೆ ಆಗಿದೆ.